ಚುನಾವಣೆ ನಡೆಸೋದಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳು ನನ್ನನ್ನು ಗೊತ್ತುಪಡಿಸಿದ ಅಧಿಕಾರಿಯನ್ನಾಗಿ ನೇಮಕ ಮಾಡಿರ್ತಾರೆ. ಅದರಂತೆ ಇವತ್ತು ಇಪ್ಪತ್ತೊಂದು ಏಳು ಇಪ್ಪತ್ತೈದರಂದು ಚುನಾವಣೆಯನ್ನು ಕೈಗೊಂಡು ಆ, ಹನ್ನೊಂದು ಗಂಟೆಯಿಂದ ಹನ್ನೆರಡು ಗಂಟೆವರೆಗೂ ನಾಮಪತ್ರ ಸ್ವೀಕಾರ ಮಾಡೋದಕ್ಕೆ ಆ, ಸಮಯ ನಿಗದಿ ಮಾಡಿರ್ತೀವಿ. ಸೊ ಅದರಂಗೆ ಟೈಮ್ ಫಿಕ್ಸ್ ಮಾಡಿರೋ ಪ್ರಕಾರ ನಾಮಪತ್ರ ಯಾರು ಸಲ್ಲಿಸೋ ಒಬ್ಬರು ಮಾತ್ರ, ಕಸ್ತೂರಿ ಅನ್ನೋರು ಮಾತ್ರ ಒಬ್ಬರು ನಾಮಪತ್ರ ಸಲ್ಲಿಸಿರ್ತಾರೆ. ಈಗ ಹನ್ನೆರಡರಿಂದ ಹನ್ನೆರಡುವರೆಗೆ ನಾಮಪತ್ರ ಪರಿಶೀಲನೆ ಆಗಿದೆ. ಸೊ ಒಬ್ಬರೇ ಹಾಗೆ ಒಬ್ಬರೇ ಉಮೇದುವಾರರಾಗಿರೋದ್ರಿಂದ, ಅಭ್ಯರ್ಥಿ ಆಗಿರೋದ್ರಿಂದ, ಸೊ ಅವರ ನಾಮಪತ್ರ ಸಿಂಧು ಆಗಿತ್ತು. ಹಂಗಾಗಿ ಇವತ್ತು ಅವರ ರಿಸಲ್ಟ್ನ ಅನೌನ್ಸ್ ಮಾಡ್ತಾ ಇದ್ದೀವಿ. ಸೊ ಒಬ್ಬರೇ ನಾಮಪತ್ರ ಸ್ವೀಕಾರ, ಒಬ್ಬರೇ ಇರೋದ್ರಿಂದ ಕ್ಯಾಂಡಿಡೇಟು. ಸೊ ಈ ಚುನಾವಣೆಯಲ್ಲಿ ಸೊ ಇಪ್ಪತ್ತೊಂದು ಜನ ಮೆಂಬರ್ಸ್ ಇದ್ದಾರೆ ಮುಗಬಾಳ ಪಂಚಾಯತಿನಲ್ಲಿ. ಆ ಇಪ್ಪತ್ತೊಂದು ಜನ ಮೆಂಬರ್ಸಲ್ಲಿ ಆರು ಜನ, ಏಳು ಜನ ಗೈರಾಜರಾಗಿದ್ದಾರೆ. ಉಳಿದಂತೆ ಎಲ್ಲ ಆ, ಸದಸ್ಯರು ಹಾಜರಿರ್ತಾರೆ. ಸೊ ನಾಮಪತ್ರನ ಒಬ್ಬರು ಮಾತ್ರ ಸಲ್ಲಿಸಿರೋದ್ರಿಂದ ಈ ರಿಸಲ್ಟ್ನ ಅನೌನ್ಸ್ ಮಾಡ್ತಾ ಇದ್ದೀವಿ. ಮೇಲ್ಕಂಡ ಚುನಾವಣಾ ಪ್ರಕ್ರಿಯೆ ಮುಗಿದಿದ್ದು, ಅಧ್ಯಕ್ಷರ ಚುನಾವಣೆಗೆ ಶ್ರೀ ಕಸ್ತೂರಿ ಎಂ ಕೋಂ ನಂಜಪ್ಪರವರು ಅವಿರೋಧವಾಗಿ ಎರಡನೇ ಬಾರಿಗೆ ಎರಡನೇ ಅವಧಿಗೆ ಆಯ್ಕೆಯಾಗಿರುತ್ತಾರೆ ಎಂದು ಈ ಮೂಲಕ ಎಲ್ಲ ಸಕ್ಷಮ ಗೊತ್ತುಪಡಿಸಿದ ಚುನಾವಣಾಧಿಕಾರಿ ನಾನು ಘೋಷಿಸುತ್ತಿದ್ದೇನೆ.
ಕೋಂ ನಂಜಪ್ಪ ಎಂಬುವರು ನಾಮಪತ್ರವನ್ನು ಸಲ್ಲಿಸಿದ್ದು, ಈ ಒಂದು ಚುನಾವಣೆಯಲ್ಲಿ ಯಾವುದೇ ಬೇರೆ ಯಾವುದೇ ನಾಮಪತ್ರ ಸಲ್ಲಿಕೆಯಾಗದೆ ಇರುವ ಕಾರಣ ಸೊ ಅವರನ್ನು ಈ ಒಂದು ಆ, ಮುಗಬಾಳ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರನ್ನಾಗಿ ಅವಿರೋಧವಾಗಿ ಆಯ್ಕೆ ಮಾಡಲಾಗಿದೆ.
ಈ ದಿನ ಹೊಸಕೋಟೆ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಈ ಮುಗಬಾಳ ಗ್ರಾಮ ಪಂಚಾಯತಿಯ ಮುಂದಿನ ಅವಧಿಗೆ ಇವತ್ತು ಅವಿರೋಧವಾಗಿ ಆಯ್ಕೆಯಾಗಿರ್ತಕ್ಕಂಥ ಕಸ್ತೂರಿ ಕಸ್ತೂರಿ ಅಮ್ಮನ್ನ ಇವತ್ತು ನಮ್ಮ ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರು ಅವಿರೋಧವಾಗಿ ಆಯ್ಕೆ ಮಾಡವ್ರೆ. ಅವರಿಗೆ ನಮ್ಮ ಶರತ್ ಬಚ್ಚೇಗೌಡ ಪರವಾಗಿ, ಬಿ ಎನ್ ಬಚ್ಚೇಗೌಡ ಪರವಾಗಿ, ಸೊಣ್ಣಪ್ಪನವರು, ಅದೇ ರಾಜಶೇಖರ್ ಗೌಡರು, ಸುರೇಶ್ ಅವರು, ಎಲ್ಲ ಮುಖಂಡರ ಪರವಾಗಿ ಅವರಿಗೆ ನಾನು ಅಭಿನಂದನೆಗಳು ಸಲ್ಲಿಸ್ತೇನೆ. ಇವತ್ತು ನಮ್ಮ ಗ್ರಾಮ ಪಂಚಾಯತಿ ಎಲ್ಲ ಇಪ್ಪತ್ತ ಎರಡು ಜನ ಸದಸ್ಯರು, ಇಪ್ಪತ್ತೊಂದು ಜನ ಸದಸ್ಯರು ಅವ್ರನ್ನ ಆಯ್ಕೆ ಮಾಡಿರೋದಕ್ಕೆ ಅವ್ರಿಗೂ ಸದಸ್ಯರಿಗೂ ನಾನು ಅಭಿನಂದನೆಗಳು ಸಲ್ಲಿಸ್ತೇನೆ.
ಇಪ್ಪತ್ತೊಂದು.
ಮುಂದಿನ ಇರೋ ಅವಧಿಯಲ್ಲಿ ಮಾನ್ಯ ಅಧ್ಯಕ್ಷರು ಏನು ಈ ಗ್ರಾಮ ಪಂಚಾಯತಿಗೆ ಕುಡಿಯೋ ನೀರಿಗೆ, ರಸ್ತೆಗಳಿಗೆ, ಗ್ರಾಮ ನೈರ್ಮಲ್ಯಗೆ, ವಿದ್ಯುತ್ ದೀಪಕ್ಕೆ ಹೆಚ್ಚಿನ ಒತ್ತು ಕೊಟ್ಟು ಈ ಬಡವರು ಇರ್ತಕ್ಕಂಥ ಈ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನಿನ್ನೆ ತಾನೇ ಏನು ಸರ್ಕಾರದ ಸವಲತ್ತುಗಳು ಪಡೆದಿರ್ತಕ್ಕಂಥ ಫಲಾನುಭವಿಗಳಿಗೆ ಮನೆಗಳು ಕೊಡೋದು ಇರ್ಬೋದು, ಈ ಸತ್ತು ಮಾಡಿಸೋದಿರ್ಬೋದು, ಸ್ತ್ರೀಶಕ್ತಿ ಸಂಘಗಳಿಗೆ ಕೊಡುವಂಥ, ಅದೇ ರೀತಿ ಅಂಗವಿಕಲರಿಗೆ ಏನೇ ಗ್ರಾಮ ಪಂಚಾಯತಿಯಿಂದ ಏನೇನು ಸೌತ ಸವಲತ್ತುಗಳು ಬರ್ತದೋ ಅದೆಲ್ಲ ಈ ಗ್ರಾಮ ಪಂಚಾಯತಿಗೆ ಅವರು ಶ್ರದ್ಧೆ ವಹಿಸಿ ಕೆಲಸ ಮಾಡಬೇಕಾಗ್ತದೆ. ಆ ಕೆಲಸ ಮಾಡಲಿ ಅಂತೇಳಿ ನಾನು ನಾನು ತಾಲೂಕಿನ ಜನತೆ ಪರವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸಿ ಅವ್ರು.
ಎಲ್ಲ ಗ್ರಾಮ ಪಂಚಾಯತ್ ಮೆಂಬರ್ಸ್ಗೂ ಇಪ್ಪತ್ತೊಂದು ಜನನ ಆಶೀರ್ವಾದದಿಂದ ನಾವು ಮುಗಬಾಳ ಗ್ರಾಮಕ್ಕೆ ಕಸ್ತೂರಿ ಅಮ್ಮ ಅವರು ಆಗಿದ್ದಾರೆ. ಶರತ್ ಅವರ ಆಶೀರ್ವಾದ, ಬಚ್ಚೇಗೌಡರ ಆಶೀರ್ವಾದ, ಸುರೇಶ್ ಅಣ್ಣವರ ಆಶೀರ್ವಾದದಿಂದ ಶಂಕರ್ ಗೌಡರು, ಮುನಿಯಪ್ಪ ಮುನಿಯಪ್ಪನವರು, ನಾವು ಎಲ್ಲ ಒಟ್ಟಿಗೆ ಕೆಲಸ ಮಾಡ್ಕೊಂಡು ಹೋಗ್ತೀವಿ.
ಸಿ ಮುನಿ ಲೋಕಸಭೆ ಸದಸ್ಯರಾದ ಬಿ ಎನ್ ಬಚ್ಚೇಗೌಡರೇ, ನಮ್ಮ ತಾಲೂಕು ಎಮ್ ಎಲ್ ಎ ಶರತ್ ಬಚ್ಚೇಗೌಡರ ನೇತೃತ್ವದಲ್ಲಿ ನನ್ನ ಕಮ್ಮಿ ಅವಧಿಯಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಎಲ್ಲರಿಗೂ, ಸದಸ್ಯರಿಗೆಲ್ಲರಿಗೂ ಅಭಿ.